ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ.ಎನ್.ರವಿಕುಮಾರ್ ಅವರ ಹುಟ್ಟುಹಬ್ಬವನ್ನು ತಾಲೂಕಿನ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಮೇಲೂರು ಬಿ.ಎನ್.ರವಿಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ನಗರದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ಆವರಣದಲ್ಲಿ ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರಗಳನ್ನು ವಿತರಣೆ ಮಾಡಿ ಅಂಧ ಮಕ್ಕಳಿಂದ ಕೇಕ್ ಕತ್ತರಿಸುವ ಮೂಲಕ ಶಾಸಕರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಮನವಿ. ಅಂಧ ಮಕ್ಕಳಿಂದ ಬಿ.ಎನ್. ರವಿಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್. ಈಗ ಎಲ್ಲ ಮಕ್ಕಳಿಗೂ ಸಮವಸ್ತ್ರ ವಿತರಣೆ ಕಾರ್ಯಕ್ರಮ, ಎಲ್ಲ ಅಂಧ ಮಕ್ಕಳಿಗೂ ಸಮವಸ್ತ್ರವನ್ನು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ.
ನೆಚ್ಚಿನ ನಾಯಕರು, ಅಭಿವೃದ್ಧಿ ನೇತಾರರು, ಈ ಕ್ಷೇತ್ರದ ಸರಳಜೀವಿ ರೈತನ ಮಗ, ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಇವತ್ತು ಅಂಧ ಮಕ್ಕಳನ್ನು ಮಕ್ಕಳ ಸಮಕ್ಷದಲ್ಲಿ ಏರ್ಪಡಿಸಿದ್ದೀವಿ. ಬಹುಶಃ ನಮ್ಮ ಶಾಸಕರ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ಬಹಳ ಸರಳ. ಅದು ಯಾವುದೇ ಕಾರಣಕ್ಕೂ ಅವರು ತೋರಿಸ್ಕೊಳೋದಿಲ್ಲ. ಇವತ್ತು ದೇವರ ಆಶೀರ್ವಾದಕ್ಕೆ ತಿರುಪತಿಗೆ ಹೋಗಿದ್ದಾರೆ. ಅವರಿದ್ದು ಬೇರೆಯವರ ರಾಜಕಾರಣಿ ನೋಡ್ತಾ ಇದ್ರಿ, ಯಾವ ಥರ ಹುಟ್ಟಿದ ಹಬ್ಬ ಪ್ರಯತ್ನ ಮಾಡ್ಕೊತಾರೆ ಏನು ಅಂತ. ಅದು ಅವ್ರಿಗೆ ಹಿಡ್ಸೋದಿಲ್ಲ. ಏನು ಕಾರ್ಯಕರ್ತರು ನಾವು ಮುಖಂಡರು ಏನಿದ್ದೀವಿ ಎಲ್ಲರೂ.
Happy birthday to you, happy birthday to BNR, happy birthday to BNR.
ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ.ಎನ್. ರವಿಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಜೆಡಿಎಸ್ ಕಾರ್ಯಕರ್ತರು ಮತ್ತು ರವಿಕುಮಾರ್ ಅಭಿಮಾನಿ ಬಳಗದವರು ಎರಡು ಕಾರ್ಯಕ್ರಮಗಳನ್ನು ಇವತ್ತು ಬಹಳ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಮುಖಂಡರು ಮತ್ತು ಕಾರ್ಯಕರ್ತರ ಪರವಾಗಿ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಅದೇ ರೀತಿ ನಮ್ಮ ಕ್ಷೇತ್ರದ ಶಾಸಕರು ಇವತ್ತು ಹುಟ್ಟುಹಬ್ಬದ ದಿನದಂದು ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಹೋಗಿ ಅವರು ಪೂಜೆ ಸಲ್ಲಿಸುತ್ತಾ ಈ ಕ್ಷೇತ್ರದ ಸಮಸ್ತ ನಾಗರಿಕರಿಗೂ ಜನತೆಗೂ ಒಳ್ಳೆಯದಾಗಲಿ ಅಂತೇಳಿ ಹಾರೈಸಿದ್ದಾರೆ. ಅದೇ ರೀತಿ ನಾವು ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು, ಅದೇ ರೀತಿ ನಮ್ಮ ಬಿ.ಎನ್. ರವಿಕುಮಾರ ವಿಶೇಷವಾಗಿ ಅಭಿಮಾನಿ ಬಳಗದವರು ಈ ದಿನ ಅಂಧ ಮಕ್ಕಳ ಶಾಲೆಯಲ್ಲಿ ಕೇಕ್ ಕಟ್ ಮಾಡೋ ಮುಖಾಂತರ, ಅದೇ ರೀತಿ ಆ ಅಂಧ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡಿ ಮುಂದುವರೆದ ಭಾಗವಾಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬ್ರೆಡ್ಡು, ಹಾಲು, ಹಣ್ಣು ರೋಗಿಗಳಿಗೆ ವಿತರಣೆ ಮಾಡಲಾಗಿ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ ನಮ್ಮ ಬಿ.ಎನ್. ರವಿಕುಮಾರ್ ಅಭಿಮಾನಿ ಬಳಗದವರಿಂದ. ಏನು ಶಿಡ್ಲಘಟ್ಟ ತಾಲೂಕಿನ ನಮ್ಮ 6ನೇ ವಾರ್ಡ್ನ ಒಬ್ಬ ಶಶಾಂಕ್ ಹುಡುಗ, 8ನೇ ವಾರ್ಡ್ನ ಸಿದ್ಧಾರ್ಥ ನಗರ ಒಬ್ಬ ಶಶಾಂಕ್ ಅನ್ನೋ ಹುಡುಗ ತಮ್ಮ ಪ್ರತಿಭೆಯ ಮುಖಾಂತರ ತಮ್ಮ ಕೀರ್ತಿಯನ್ನು ಶಿಡ್ಲಘಟ್ಟ ತಾಲೂಕು ತಂದುಕೊಟ್ಟಿದ್ದಾರೆ.
ಆರಲ್ಲ
ಜೀ ಕನ್ನಡದಲ್ಲಿ ಡ್ಯಾನ್ಸ್ karnataka ಡ್ಯಾನ್ಸ್ ಶೋನಲ್ಲಿ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಬಿ.ಎನ್. ರವಿಕುಮಾರ್ ಅಭಿಮಾನಿ ಬಳಗದಿಂದ ಒಂದು ಕಿರು ಆರ್ಥಿಕ ಸಹಾಯವನ್ನು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲ ನಮ್ಮ ಮುಖಂಡರಿಂದ ನಾನು ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಅದೇ ರೀತಿ ಮುಂಬರುವ ದಿನಗಳಲ್ಲಿ ಈ ಕ್ಷೇತ್ರದ ಶಾಸಕರು ಈ ಕ್ಷೇತ್ರದ ಇನ್ನ ಮುಂದುವರಿದ ಕಾರ್ಯ.
ಅಣ್ಣ ಅಣ್ಣ ಅಣ್ಣ, ಸ್ವಲ್ಪ ದಯವಿಟ್ಟು ಮುಂದಕ್ಕೆ ಹೋಗ್ರಿ, ಸ್ವಲ್ಪ ಮುಂದೆ ಹೋಗ್ರಿ. ಇಲ್ಲಿ ಬಂದವರು ಮುಂದಕ್ಕೆ ಮುಂದಕ್ಕೆ ಹೋಗ್ಬೇಕು.
ನವೀನ್ ನವೀನ್ ಹರೀಶ್.